ಏನಪ್ಪ ಪ್ಯಾಶನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಪ್ಯಾಶನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಎಂತದೇ ಪರೇನಲಿಲ್ಲ ಹೆಣ್ಣು ಗಂಡೆಂಬುದು ತಿಳಿವಲ್ಲ ತಳ್ಳ, ಎಂತದೇ ಪರೇನಲಿಲ್ಲ ಗಂಡು ಹೆಣ್ಣೆಂಬುದು ಗುಣ ಸಿಗಲಿಲ್ಲ. ಏನ್ ಬಂದು ಬಿತ್ರಿ ಜಾಲ, ಏನಾಗಿರ್ಬೇಕು ನಾನು ಹೆಂಡತಿಗಂತೀನಿ. ಒಟ್ಟ ನನ್ನ ಮಾತ ಕೇಳುವಲ್ಲ. ಇತ್ತಿತ್ತಲಾಗ ಈ ಡವಿಗೆ ಬಂದು ನನ್ನ ಮನೆ ಹೋಗಂತ್ಲೆ ಏನೋ ಅವ ಇಡ್ಸಿದಂತೀನಿ. ಕಮ್ಮಾಗಿ ಗಂಡ ಹೆಂಡತಿ ಇಬ್ರು ಕೂಡಿ ಚಂದಾಗಿ ಜೀವನ ಮಾಡಾಕತ್ತಿದ್ದೆವು. ಇರ್ಲಾರ್ದ ಇರ್ವಿ ಬಿಟ್ಕೊಂಡ ಸುಡುಗಾಡದ ಇಬ್ರು ಡವ್ಗಿ ತಂದ ನನ್ನ ಮನ್ಯಾಗ ಇಟ್ಕೊಂಡು ಈ ಡವ್ ಏನೋ ನನಗೆ ಬುಡಕ ಹಚ್ಚೈತ್ ಕೈ. ಇರ್ಲಿ, ಏನಂತ ಮಾತು ಕೇಳೋದು ಕಡಿಕ್ ಹೆಂಡತಿಗೆ ಹೆಂಗಾರ ಬುದ್ಧಿ ಹೇಳಿ ಜೀವನ ಮಾಡ್ರಿ ಆತ. ಕಡಿಕ್ ಕಾಲು ಬಿದ್ದಾರ ಜೀವನ ಮಾಡಿದ್ರಿ ನಮ್ಮ ಕಿಮ್ಮತ್ತಾರ ಏನು ಹೋಗುದೈತಿ, ಬಾಳೆ ಸಾಗಿರ್ ಸಾಕ.
ಇಲ್ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಇದು ರಂಬೆ ಮೇಲಕ್ಕೆ ಒಂಚೂರು ಬೆಡಗಿ ನೋಡು, ಈ ಮಾಲು ಹೊಸ ಮಾಲು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿಟ್ಟು ಎಂದು ಪುಟ್ಟಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿಟ್ಟು ಎಂದು ಪೂರ್ತಿ ಡ್ಯೂಟಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಟ್ಟು ಏನ್ ಮಾಡ ಏನ್ ಮಾಡ ಟಚ್ ಮಾಡ.
ಹುಡುಗ್ಯಾರ ಸಂಗ ನಮಗ್ಯಾಕ ನಮಗ್ಯಾಕ ಅಳಗಾಲ ಹಿಡಿತಾರ, ಹೆಂಗಸೂರ ಸಂಗ ನಮಗ್ಯಾಕ ನಮಗ್ಯಾಕ ನಿಗರ್ ಹಿಡದ ಹೊಕ್ಕಾರ.
ನನದಿಲ್ಲ ನನದಿಲ್ಲ ಢವ ಢವ ಅಂತೈತಿ ನನದಿಲ್ಲ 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 ಢವ ಢವ ಅಂತೈತಿ ನನದಿಲ್ಲ. ಜೀನ್ಸ ಪ್ಯಾಂಟ ಟೈಶರ್ಟ್ ಹಾಕೊಂಡು ಬೋದು ಕೊಟ್ಟಾಗ ಹುಡುಗಿ ಒಂದ. ಎಷ್ಟರ ಮಾತಾಡ್ತಿ ಹೇಳ ಹುಡುಗ ನೀನು ನನ್ನ ಬೆನ್ನ ಹಿಂದ.
ಅಲ್ಲಿಗೆ ಹೂವ ಮುಗಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಕೈಡ ಸರಗ ಬಿಟ್ಟಾಳ, ಕಾಲನ ಗೆಜ್ಜಿ ಕುಣಿಸಾಳ, ನೋಡಿ ನಗತಾಳೋ ನನ್ನ ನುಡಿಯನ ಹುಬ್ಬ ಹರಿಸಾಳು, ನೊಬ್ಬೈತಿ ಹಿಡಿಸಾಳು, ಮೊಬ್ಬೈತಿ ಹಿಡಿಸಾಳು, ಮೊಬ್ಬೈತಿ ಹಿಡಿಸಾಳು.
ಬಾದಾಮಿ ಪೀಸನ ಬಾಳ ನೈಸ ಬಾದಾಮಿ ಪೀಸ ನಾ ಬಾಳ ನೈಸ, ನಾಟಕ ಹುಡುಗರು ಕೊಡ್ತಾರ ಕಿಸ್ಸ. ಮಾಮ ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಸಂಧ್ಯಾಗ.
ಹೇಳ. ಬಾದಾಮಿ ಪೋರಿ ಬಂದಿದಿ ಹಾರಿ, ಬಾದಾಮಿ ಪೋರಿ ಬಂದಿದಿ ಹಾರಿ,
ಹುಡುಗರು ಕೊಡ್ತಾರ ಕಿಸ್ಸ. ಚೆಲುವಿನ
ಚಿತ್ತಾರ
ನಾವು ಹೋಗೋನು ಯಾತಾರ,
ಚೆಲುವಿನ ಚಿತ್ತಾರ
ನಾವು ಹೋಗೋನು ಯಾತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋನು ಯಾತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಯಾತಾರ.
ಮಾವ ನಮ್ಮ ಗ್ಯಾರೇಜ್ದಾಗ ಬಿಡಬಾರೋ ಗಾಡಿ ಒಳಗ, ಮಾವ ನಮ್ಮ ಗ್ಯಾರೇಜ್ದಾಗ ಬಿಡಬಾರೋ ಗಾಡಿ ಒಳಗ, ಹೆಂಗೆಂಗೋ ಆತತಿ ಮನೆದಾಗ. ಮಾಮ ಮೈಕ ತಿಂದಿ ಬಿಡು ಅದನ್ನ, ಹೋಗು ನಡಿ ಚಾಲಿ ಕಂಡ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ
ಬಿಡ್ತೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ತೇನ ಗಾಡಿ ಒಳಗ, ಹೆಂಗೆಂಗೋ ಅಕ್ಕತಿ ಮನದಾಗ, ಹೋಗು ನಡಿ ನಾಟಕ ಸಂಧ್ಯಾಗ.
ಹೌದಲೇ ಲೇ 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 ಹಣವ್ಯಾ, ಎಷ್ಟರ ತಲೆ ಕೆಟ್ಟತ್ಲೆ ಹೆಂಗ್ಸಂದಿನ ತಲೆಗೆ ಯಾರ ರಂಡಿ ಸಮಾಧ ಇಷ್ಟ ತಲೆ ಕೆಡ್ಸ್ಕೊಂಡಿಲೇ, ಎಷ್ಟರ ತಲೆಗೇರ್ ನಿಂತತ್ಲೇ, ಎಷ್ಟ ತಲೆಗೇರ್ ನಿಂತತ್ ನಿನಗ?
ಹುಡುಗಿಯರ ಸವಾಸ ಮಾಡಿ ಹಿಂಗಾಗಿನ್ಯ.
ಅದಕ್ಕ ಅಳಿಗ್ಯಾಡಕ ಏಲೆ ಬಿಡೆಯಪ್ಪ, ಈ ಥಿಯೇಟ್ರ್ ಉಳ್ದಿ ನನ್ನ ಪುಣ್ಯ ಅದು.
ಮೊದಲು ಆಣಿ ಹಂಗಿದ್ದು ಮನುಷ್ಯ.
ಇದಕ್ಕಂದ್ರ ಮತ್ತೆ ನೀನು ಹುಡುಕ್ತಿದ್ ನಾನು ಎಲ್ಲೈತೆ ಅಂತೇಳಿ. ಏ ಸೊಡ್ಡದ್ದು ಎಲ್ಲಿ ಹೊಡ್ಕೋಬೇಕು?
ಏನ್ ಮಾಡಾವ ದೇವ್ ಬಡ್ಕೊಂಡ್ ಎಲ್ಲಿ ಎಲ್ಲಾರ ಬಡ್ಕೊಂಡ್ ಏನ್ ಕೆನಾರ ಆದ್ರೆ ಏನ್ ಮಾಡಾವ?
ಎಲ್ಲಾರ ಎಲ್ಲಾರ ಬರ್ಕೊಂಡ್ರ ನಿಂತು ಹೋಗೋಲ್ಲ ಈ ಕಡೆ. ಅಲ್ಲ, ಯಾವಾಗಿಲ್ಲ ತಲೆ ಕೆಟ್ಟತ್ಲೇ ನೀನು ಮಕ್ಕದಾರ ಮಣ್ಣ ಹಾಕ್ಲಿ, ಯಾರಂಡಿ ತಲೆ ಕೆಡ್ಸ್ಕೊಂಡು ನಿಂತಿ, ಎಷ್ಟ ತಲೆ ಕೆಟ್ಟತ್ ತಿನ್ಬೇಕಿದು?
ಇಲ್ಲ ಇಲ್ಲ, ನಾನಂತೂ ಯಾರ ಸಂಘ ಮಾಡಿಲ್ಲ. ಆ ಹಾಳ್ ರಾಮ್ಯಾನ ಮಾತು ನಂಬಿ ಏನ್ ಕೆನಾರ ತಪ್ಪು ತಿಳ್ಕೊಂಡ್ ನನ್ ನಿಂಬಲ್ಲಿ ಜಗಳ ಮಾಡಕ್ ಬರಬೇಡ. ಹೇಳ್ತಾನೆ ಕೇಳ, ಅವ ಮನಿ ಮುರಿಯಾಕ ನಿಂತ ನಮ್ದ.
ನನಗೆಲ್ಲ ಗೊತ್ತಾಯ್ತಾಳೆ, ಯಾಕತ್ ನಾ ಪೂಜಾಕತ್ತ ಹೊಕ್ಕೆ ಅಂತ ಹೇಳಿದ್ನಿ, ಏನೇನು ಮಾಡ್ದೆ ಅಂತ ನನಗೆಲ್ಲ ಇನ್ನು ಹಕ್ಕಿಕತ್ ಗೊತ್ತಾಗೈತ್, ಮುಚ್ಕೋ ಬಾಯನ.
ಏ ನನ್ ಹೆಂಡತಿ, ನನ್ ನಂಬ, ನನ್ ನಂಬ್ದ್ರಿಕಂದ್ರ ನೀನ್ ಹೆಣಬಾರ್ ಸಹ ಬಾ ಸುಮಾರಕತ್ಲೆ ಹೆಣ, ನನ್ ನಂಬ.
ಏಯ್ ನನಗ ರಾಮಯ್ಯ ಬಹುಶಃ ಹೇಳಣ, ನೀ ಯಾವ್ದೋ ಹೆಂಗಸನ್ ಇಟ್ಕೊಂಡಿ ಅಂತ ಆಕಿ ಜೊತೆ ನೀ ಕುಚು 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 ಮಾಡ್ತಿ ಅಂತ ಸಂಧ್ಯಾಗ ಹೋಗಿ.
ಇಲ್ಲೋ ಯಪ್ಪ, ನಾ ಹೆಂಗಸರ್ ಸಂಘ ಮಾಡಿಲ್ಲೋ.
ಆಯ್ ಸುಂದ್ರ, ನೀ ಏನೇನೋ ಮಾಡ್ತೀನಿ, ನನಗೆಲ್ಲ ನೀನು ಹಕೀಕತ್ ಗೊತ್ತಾಗೈತಿ. ಅದಕ್ಕೆ ಮನ್ಯಾಗ ಡೊಗಿ ತಂದಿಟ್ಟಿ ಮಾಟ ಮಾಡಿಸಿ ನಾ ಏನೋ ಕೇಳ್ಬಾರ್ದು ಅಂತೇಳಿ.
ಅದಿರ್ಲಿ ಭಯ್ಯ, ನಿನಗ ಪೂರ ನನ್ನ ಮ್ಯಾಗ ಬರೋ ಸುಮಾರು ಮಠ ಹಿಂಗ ಇರ್. ಕರೆ ಅಡಿಗೆ ಮಾಡಿ ಊಟಕ್ಕೆ ಮಾತ್ರ ಹಾಕ.
ನನಗಾಗೋದಿಲ್ಲ, ನಿಂದು ನಿನಗ, ನಂದು ನನಗ.
ಹಂಗ ಮಾಡಬೇಡ,
ಅಂದ್ರ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ. ಪೂಜೆ ಮಾಡ್ಕೊಂಬಂದು ಅಡ್ಗೆ ಮಾಡ್ಕೊಂಡು ನೀವು ಡಬ್ಬ ಮಕ್ಕೋತೀನಿ ನಡಿ.
ಹಂಗ ಮಾಡಬೇಡ ನನ್ನ ಚಿನ್ನ, ನನ್ನ ರನ್ನ, ನನ್ನ ಬಂಗಾರ ಗಿಣಿಯ, ನನ್ನ ಮುದ್ದಿನ ಗಿಣಿಯ, ನನ್ನ ಬದಾಮಿ ಗಿಣಿಯ. ನೀ ಅಡಿಗೆ ಮಾಡೋದು ಬಿಟ್ಟಂದ್ರ ನಾ ಮತ್ತು ಗಂಡ್ ರೊಟ್ಟಿ ಗಡಿಗೆ ಬ್ಯಾಳಿ ಇದನ್ನ ಬಡಿದಕೈತೆ. ಹಂಗ ಮಾಡಬೇಡ, ನಾ ಪೂಜೆಗೆ ಹೋಗಿ ಬರ್ತನೋ, ಅಡಿಗೆ ರೆಡಿ ಮಾಡಿ ಹಂಗಾರ.
ನನಗಾಗೋದಿಲ್ಲ, ಅಡ್ಗೆ ಮಾಡೋದಾಗೋದಿಲ್ಲ, ನೀಡೋದು ಆಗೋದಿಲ್ಲ. ನೀನು ಮಾಡ್ಕೋತೀನಿ ಹೋಗು.
ಇಲ್ಲ ಇಲ್ಲ, ಹಂಗೆ ಮಾಡ್ಕೋಬೇಡ, ನಾ ಪೂಜೆಗೆ ಹೋಗಿ ಬರ್ತನೋ, ಅಡಿಗೆ ಮಾಡಿ ಹಂಗಾರ.
ಏನು ಅಡ್ಗೆ ಮಾಡ್ಬೇಕು ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ನಿನ್ನ ಮದ್ವೆ ಆಗಿ 10 ವರ್ಷ ಆತು, ಒಂದು ಬಸನ ಬಸರಾಗಿಲ್ಲ ಇನ್ನ. ನಾನು ವಾರ್ಗ್ಯಾರ 3-4 ಮಕ್ಕಳು ಹೊಡೆದ್ರು, ನನಗಿನ್ನೂ ಮೊಟ್ಯಾಗ ಹಿಲಿಯರು ಹುಟ್ಟು ನಿನ್ನಂತವನ ಮದುವೆ ಆಗಿಲ್ಲ.
ತಡ್ಕೋ ತಡ್ಕೋ, ತಡ್ಕೊಂಡಾಕ ಪಡ್ಕೋಬೇಕ, ಸಮಾಧಾನ ಬೇಕ.
ಏ ದೋಸ್ತ, ತಡ್ಕೊ ತಡ್ಕೊ ನಮ್ಮ ಪವರ್ ಡೌನ್ ಆಕತ್ತ. ತಿನ್ನೋರ್ಗೆ ಎಲ್ಲಿ ತಡ್ಕೊಲಿ ರಾಜ, ತಡ್ಕೊ ತಡ್ಕೊ ಅಂದ್ರ.
ಇರುವಲ್ತಕ.
ಏನೇನು ನಡೆದಿಲ್ಲ.
<laughs>
ಕಾಲೇಜ ತುಂಬ ಓಡಾಡಿ ಅಣತಿದಿ ನನನಿನ ಗಂಡಂತ. ಮದುವೆಗೆ ಒಂದಿನ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಗುಲಾಬಿ ಹೂವ ನಿನಗೆ ಕೊಟ್ಟೆಲ್ಲ ಮನಗಂಡನು.
ಅದ್ ಬಿಯ, ನಾ ಪೂಜೆಗೆ ಹೋಗಿ ಬರ್ತಾನೋ, ಅಡಿಗೆ ಮಾಡು.
ಮಾಡಂಗಿಲ್ಲ ನಡಿ. ಆಡಿ ಬಾ, ನಿನಗ ಕೊಡ್ತಾನೆ ಇಟ್ಕೋ ಬಾ. ನನ್ನ ನೆಟ್ವರ್ಕ್ ಬಿಜಿ ಐತಿ. ಹೋಗ ನಿನ್ನ ಮುಳ ಹಳೆ ಮುಳ ಹೋಗು, ನಿನ್ನ ಹಕ್ಕಿಕತ್ ನನಗೆ ಗೊತ್ತಿಲ್ಲ. ಬರ್ತೀನಿ ಮಗ, ನಾನು ನಿನ್ನ ಬಿಡೋದಿಲ್ಲ ನಾನು.
ಸಂಜಿಕ ಬರ್ತನತಿಯ ಹುಡುಗಿ ಬೇಡತಿ ಬಂದನ ಬಳಿಯ, ಹಚ್ಚೈತಿ ಮಿರಗ ಮಳಿಯ ಹುಡುಗಿ ಹಚ್ಚಿದ ಚಿಮಣಿ ಕಳಿಯ ಮಳ್ಳಿ ಯಾತಕ ಬೇಕು ಶೃಂಗಾರ ಸಾಕ ಕೇಳಲೇ ಮಳ್ಳಿ ಆವಳ್ಳಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ ಬಂತಲ್ಲ ರಾಮ ಬಾ. ನಾನು ನಿಂದರ್ನೆ ಕಾಯಕತ್ತಿದ್ದೆ. ಯಾಕ ನನ್ನ ಗಂಡ ಇನ್ನೂ ಹೋಗಿ ಏನೇನೋ ಮಾಡ್ತಾನು, ಎಲ್ಲಿ ಏನ್ ಮಾಡ್ತಾನು ಹೇಳಕ ಬರೋವಲ್ದು, ಗೊತ್ತಾಗತ್ತ.
ಬಿಯಾ
ಹಬ್ಬದ ನ್ಯಾವ ಮಡಿ ಮಾರಿ ನೋಡಕ ಬಂದಿನ, ಹೆಂಗದೇವ್ ನನಗೆ ಯಾನ ದೂರದಾಗ.
ಯಾವಾಗ
ಹಬ್ಬದ ನ್ಯಾವ ಮಡಿ ಮಾರಿ ನೋಡಕ ಬರ್ತೀನ, ಹೆಂಗದೇವ್ ನನಗೆ ಯಾನ ದೂರದಾಗ. ಹತ್ತಿದ ಮನಸ್ಸಿಗೆ ಅಳಹಳ ನೆನಪಿಗೆ ಅಳತೀನಿ ಗಳಗಾಲ. ಹತ್ತಿದ ಮನಸ್ಸಿಗೆ ಅಳಹಳ ನೆನಪಿಗೆ ಅಳತೀನಿ ಗಳಗಾಲ. ಮಾಡಿದ ಪ್ರೀತಿ ತೊಳೆದ ಹೋಯ್ತು ಧ್ಯಾನ.
ಬದುಕಲಿ ಯಾಗ ಹೇಳ ನಿನ್ನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ, ಕಣ್ಣಿದ ಕನಸಿನ ಕೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರು ಈ ಜೀವ ಉಳಿದುಲ್ಲ ನೋಡ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆ ಹುಡುಗಿನ ಮದುವೆ ಆದ ಆರಾಧೇನ. ಏನು ಪಾಪ ಮಾಡಿದ್ರು ದೂರಾದರು ನಾವೇನು ಮಾನವರು ಕಲಿಯುಗದ ರಾಧೇನ, ನಾನು ಕಳ್ಕೊಂಡು ಕುಂತೇನ ಕಲಿಯುಗದ ರಾಧೇನ,
ನಾನು ಕಳ್ಕೊಂಡು ಕುಂತೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ಗಾವ ಮದುವೆಯಾದ ಆರೋ ದಿನ.
ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ಹಂಸನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಹೋದನಲ್ಲ ಬಹುದೂರ, ನಾ ಬಾಳ ಹಚ್ಕೊಂಡವ ಹೋದನಲ್ಲ ಬಹುದೂರ.
ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ದ್ಯಾಮವ್ವನ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಮನಸ್ನ್ಯಾಗ ಅಂದಿದ್ದು ಕರೆನ ಆಗೋದೈತಿ. ನಮ್ಮ ರಾಮಯ್ಯ ಹಿಂಗ ಭವಿಷ್ಯ ನೋಡ್ದಾನ.
ಅದು ಏನ್ರ ಹಾಕೋದಕ್ಕ ರಾಮಯ್ಯ, ನನ್ನ ಗಂಡ ಪೂಜೆಗೆ ಹೋಗೋಣ ಹೋಗೋಣ ನೋಡಿ.
ಬಾ ಹೋಗೇ ಬಿಡು ನಡಿ.
ಯಾಕೆ ಹೋಗೋಣ ಅಂತ ಕೇಳಾಕತ್ತಿ ಅಲ್ಲ, ನನ್ನ ಗಂಡ ಯಾವಕ್ಕಿ ಮನ್ಯಾಗ ಅದನ, ಯಾವಕ್ಕಿ ಮನೆಗೆ ಹೋಗ್ಯಾನ, ಯಾವಕ್ಕಿ ಮನ್ಯಾಗ ಹೋಗಿ ಏನು ಮಾಡ್ತಾನ ಅಂತ ನೋಡೋದು.
ಯಾವ ಸುದ್ದಿ ಯಾಯೇ ಬಿಯಾ, ನೀ ಆ ಗೋಜಿಗೆಲ್ಲ ಹೋಗಾಕ್ ಹೋಗ್ಬೇಡ, ಆ ಸುದ್ದಿ ಬಾಳ ದೊಡ್ಡದೈತಿ. ಅದಿರ್ಲಿ, ನಾ ಇರು ಮಟ ನೀ ಯಾಕೆ ಅಂಜಿಲೆ? ನಿನಗ ನಾ ಜೋಡಿ, ನನಗ ನೀ ಜೋಡಿ
ಅಂದ ಬರೇ ಇನ್ನೊಬ್ಬರು ಹೆಂಡ್ರ ಬಾರ್ಸ್ಕೊಂತ ಹೋಗೋಯವ. ದೋಸ್ತ, ಈ ತುಡುಗಿನ ವ್ಯಾಪಾರ ಭಾಳ ದಿನ ನಡೆಯಿಲ್ಲ, ನಮ್ಮ ಇಬ್ರದ್ದು ಗುಟ್ಟು ತಿಳ್ಕೊ.
ನಡಿ, ಒಳಗ್ ಹೋಗಿ ಬರು ನಡಿ ಬಿಯಾ. ಏನು
ನಾವಲ್ಲಪ್ಪ ಗಣ ಮಕ್ಳಿಗೆ ಒಪ್ಪತ್ತದ ನೀವು ನಾವಲ್ಲೇ.
ಹೋಗೇ ಬಿಡು ನಡಿ ಬಿಯಾ, ಮತ್ತೆ ಯಾಕೆ ತಡ?
ಆತ್,
ಹೋಗೇ ಒಂದ್ ನೀನು ಸುಮಧುರವಾದ ಕಂಠದಿಂದ ಬರ್ಲಿ ಒಂದು ಹೊರ.
ಯಾಕ ನಿಂದು ಕಂಠ ಕೆಟ್ಟತನ ಈಗ? ಬೇಡ, ಮೊದ್ಲು ನನ್ನ ಗಂಡ ಏನ್ ಮಾಡತ್ತಾರ ನೋಡಕ್ ಹೋಗೋಣ ಬಾ ಬಾ.